ದಿನಾಲೂ ಒಂದೇ ಥರ ಪಲ್ಯ ತಿಂದು ಬೇಜಾರಾದಾಗ ಮತ್ತು ಮನೆ ಒಳಗೆ ಯಾವುದೇ ಥರ ಜಾಸ್ತಿ ತರಕಾರಿ ಇಲ್ಲ ಟೈಮ್ದಾಗ ನೀವು ಒಂದು ಸಲ ಈ ಥರ ಗಜ್ರಿ ಅಥವಾ ಕ್ಯಾರೆಟ್ ಪಲ್ಯನ ಟ್ರೈ ಮಾಡಿ ನೋಡಿರಿ, ನಿಮಗೆ ಭಾಳ ಇಷ್ಟ ಆಗ್ತೈತಿ. ಯಾವಾಗಲೂ ನೀವು ಕ್ಯಾರೆಟ್ ತಂದಾಗ ಇದೇ ಥರ ಪಲ್ಯ ಮಾಡಿಕೊಂಡು ತಿಂತೀರಿ, ಅಷ್ಟು ರುಚಿಯಾಗಿ ಬರ್ತೈತಿ. ಈಗ ನಾನಿಲ್ಲಿ ಈ ಕ್ಯಾರೆಟ್ ಪಲ್ಯ ಮಾಡೋಕೆ ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ ತೊಗೊಂಡೆ ನೋಡಿರಿ. ಈಗ ಇವನ್ನ ಒಂದು ಎರಡು ಸರಿ ನಾವು ಸ್ವಚ್ಛಗೆ ತೊಳ್ಕೊಂಡು ತೊಗೊಂಬರ್ಬೇಕು. ಈಗ ಎರಡು ಸರಿ ತೊಳೆದಾದ್ಮ್ಯಾಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಗಂಟೆ ಇವನ್ನ ನೆನೆಯಾಕ ಎತ್ತಿಟ್ಬಿಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೋರಿ, ಅದರೊಳಗೆ ಒಂದು ಏಳರಿಂದ ಎಂಟು ಹಸಿಮೆಣ್ಸಿಕಾಯಿನ ಹಾಕೋತೀನಿ ನೋಡಿರಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿ ನೀವು ಹಾಕೋರಿ. ಸಣ್ಣ ಮಕ್ಕಳದು ತಿನ್ನೋರಿದ್ರು ಅಂತಂದ್ರೆ ಸ್ವಲ್ಪ ಖಾರ ಕಮ್ಮಿ ಹಾಕ್ಕೊಂಡು ಮಾಡ್ಕೋರಿ. ಈಗ ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡ್ಬಿಟ್ಟು ಇದನ್ನು ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇದಕ್ಕೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಆದರೆ ಸ್ವಲ್ಪ ಮೆಣಸಿನ್ಕಾಯಿ ಮಿಕ್ಸಿ ಒಳಗೆ ಬೇಗ ಸಣ್ಣಾಗಲಿ ಅಂತ ಸ್ವಲ್ಪ ಹಾಕೀನಿ. ಈಗ ನಾನಿಲ್ಲಿ ಒಂದು ಮೂರು ಕ್ಯಾರೆಟನ್ನ ಮ್ಯಾಗಿರುವಂಥ ಸಿಪ್ಪಿ ಎಲ್ಲ ತೆಗೆದು ತೊಗೊಂಡೆ ನೋಡಿರಿ, ಈ ಥರ ಸ್ವಚ್ಛಗೆ ತೊಳೆದ್ಬಿಟ್ಟು. ಈಗ ನಾವು ಇವನ್ನ ಸ್ವಲ್ಪ ತುರಿದು ತೊಗೋಬೇಕು. ನೀವು ಸಣ್ಣ ಮಕ್ಕಳಿಗೆ ಸ್ಕೂಲ್ಗೆ ಹೋಗೋರಿಗೆಲ್ಲ ಲಂಚ್ ಬಾಕ್ಸ್ ಒಳಗೆ ಎಕ್ಸ್ಟ್ರಾ ವೆಜಿಟೇಬಲ್ ಎಲ್ಲ ಹಾಕಿ ಕಳ್ಸಿರ್ತೀರಿ, ಆದರೆ ಅವರು ಅವನ್ನ ತಿನ್ನಂಗಿಲ್ಲ. ಈ ಥರ ನೀವು ಖಾರ ಉಪ್ಪು ಹಾಕಿ ಪಲ್ಯ ಮಾಡಿ ಕಳ್ಸಿದ್ರಿ ಅಂತಂದ್ರೆ ಅವರು ಟಿಫನ್ ಬಾಕ್ಸ್ ಎಲ್ಲ ಖಾಲಿನ ಮಾಡ್ಕೊಂಡು ಬರ್ತಾರೆ. ಇದು ಅಷ್ಟು ರುಚಿಯಾಗಿ ಬರ್ತೈತೆ ಅಂತ ಹೇಳ್ಬೋದು ನೋಡ್ರಿ ಪಲ್ಯ. ಈಗ ನಾನಿಲ್ಲಿ ಎಲ್ಲ ಗಜ್ರಿನೂ ಈ ಥರ ತುರಿದು ತೊಗೊಂಡೆ ನೋಡ್ರಿ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಬಿಡ್ರಿ. ಈಗ ಒಲೆ ಮ್ಯಾಗು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತೀನಿ ನೋಡಿರಿ. ಎಣ್ಣೆ ಬಿಸಿ ಆದ್ಮ್ಯಾಗ ಒಂದು ಗಡ್ಡಿ ಬೆಳ್ಳುಳ್ಳಿನ ನಾನು ಸ್ವಲ್ಪ ದಪ್ಪ ದಪ್ಪಾಗಿ ಜಜ್ಜಿ ಹಾಕೋತೀನಿ ನೋಡಿರಿ. ಇದನ್ನು ಜಾಸ್ತಿ ಸಣ್ಣ ಮಾಡ್ಕೋಕೆ ಹೋಗಬೇಡ್ರಿ. ಈಗ ಒಂದು ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೋತೀನಿ. ಆಮ್ಯಾಗ ನಾವು ಮೊದಲ ರೆಡಿ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿಕಾಯಿ ಪೇಸ್ಟ್ ಹಾಕ್ಕೊಂಡು ಈಗ ನಾವು ಮೊದಲೇನು ತುರಿದಿಟ್ಕೊಂಡಿದ್ದೀವಿ ನೋಡಿರಿ, ಅದನ್ನು ಗಜ್ರಿನೂ ಹಾಕ್ಕೊಂಡು ಒಂದರಿಂದ ಎರಡು ನಿಮಿಷ ಇದನ್ನು ಚಲೋತ್ತಾಗೆ ನಾವು ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗಿಲ್ಲ, ನೀರಿನ ಅಂಶ ಎಲ್ಲ ಅದು ಹೋಗ್ತೈತಿ ಅಲ್ಲಿ ತನಕ. ಈಗ ಇದನ್ನು ಒಂದೆರಡು ನಿಮಿಷ ಈ ಥರ ಮಾಡ್ಕೊಂಡಿದ್ದಾದ್ಮ್ಯಾಗ ನಾವು ಮೊದಲು ಏನು ನೆನೆಸಿಟ್ಕೊಂಡಿದ್ದೀವಿ ನೋಡಿರಿ ತೊಗರಿಬೇಳೆ, ಆ ತೊಗರಿಬೇಳೆನೂ ಹಾಕೋತೀನಿ. ಆಮ್ಯಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮ್ಯಾಗ ಸ್ವಲ್ಪ ಇದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿನ ಹಾಕ್ಕೊಂಡು ಮತ್ತೊಂದು ನಿಮಿಷ ಇದನ್ನು ಚಲೋತ್ತಾಗೆ ನೀವು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗ್ಬೇಡ್ರಿ, ಮತ್ತು ಜಾಸ್ತಿನೂ ಇದು ಫ್ರೈ ಆತಂದ್ರೆ ಟೇಸ್ಟ್ ಚಲೋ ಬರೋಂಗಿಲ್ಲ. ಹಾಗಾಗಿ ಜಸ್ಟ್ ಒಂದು ನಿಮಿಷ ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ತಗೋರಿ. ಈಗ ಇದೇ ಥರ ನಿಮಗೆ ಪಲ್ಯ ಸ್ವಲ್ಪ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.